ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನನ್ನ ಚಾನಲ್ ನೇಮನ್ನು ನಾನು ನಿನ್ನೆ ಒಂದು ಪೋಸ್ಟಲ್ಲಿ ಹಾಕಿದ್ದೆ, ಹೆಸರನ್ನು ಚೇಂಜ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈಗ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಅದೇ ಥರನೂ ಮುಂದೆನೂ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ. ಹೀಗೆ ನನ್ನ ಒಂದು ವೀಡಿಯೋಸ್ನ ನೋಡಿ ಸ್ನೇಹಿತರೆ. ಆದಷ್ಟು ಸಹ ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನುವಂಥದ್ದು ಒಂದು ನನ್ನ ಕನಸು ಅಂತಲೇ ಹೇಳ್ಬೋದು. ನನ್ನ ಒಂದು ಸಮಯ ಅಂದರೆ ಫ್ರೀ ಟೈಮಲ್ಲಿ ನಾನು ನನ್ನ ಕೆಲಸ ಎಲ್ಲ ಆದಮೇಲೆ ಒಂದು ಸಿಕ್ಕಿರುವಂಥ ಸಮಯದಲ್ಲಿ ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಯಾರಿಗಾದರೂ ನಾನು ಹಾಕುವಂಥ ವೀಡಿಯೋಗಳಲ್ಲಿ ಒಂದು ವೀಡಿಯೋ ನಿಮಗೆ ಯಾರಿಗಾದ್ರೂ ಒಬ್ಬರಿಗೆ ಒಂದು ಯೂಸ್ ಆದರೆ ಅದೇ ಒಂದು ನಾನೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅಂತ ಭಾವಿಸ್ತೀನಿ ಸ್ನೇಹಿತರೆ. ನನ್ನ ಒಂದು ವೀಡಿಯೋಗಳಿಂದ ನಿಮಗೆ ಯಾರಿಗಾದರೂ ಯೂಸ್ ಆಗಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ನೀವು. ಆದಷ್ಟು ನನಗೆ ಗೊತ್ತಿರುವ ಮಾಹಿತಿಯನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ ನಾನು. ಆಮೇಲೆ ಯಾಕೆ ಒಂದು ಹೆಸರನ್ನು ಚೇಂಜ್ ಮಾಡಿದೆ ಅಂದರೆ ಸ್ನೇಹಿತರೆ, ನನ್ನದೇ ಒಂದು ಮೊದಲು ಒಂದು ಮನುವಿತಾ ಅನ್ನುವಂಥ ಚಾನಲ್ ಇತ್ತು. ಆ ಚಾನಲ್ಲು ತುಂಬಾ ಚೆನ್ನಾಗಿ ಸಕ್ಸಸ್ಸನ್ನು ಕಂಡಿತ್ತು, ತುಂಬ ಚೆನ್ನಾಗಿ ಓಡ್ತಾ ಇತ್ತು. ವಾಚ್ ಅವರು ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದ್ದರು. ವಾಚ್ ಅವರ್ ಇನ್ನು 200 ಗಂಟೆ ಇತ್ತು ಸ್ನೇಹಿತರೆ ಕಂಪ್ಲೀಟ್ ಆಗೋದ್ರಲ್ಲಿ. ಅಂದರೆ ಅರ್ನನ್ನ ಆಪ್ಷನ್ನಲ್ಲಿ 200 ಗಂಟೆ ಇತ್ತು ಒಂದು ಕಂಪ್ಲೀಟ್ ಆಗೋದು. ಅಷ್ಟರೊಳಗೆ ಏನಾಯಿತು ಅಂದರೆ ನೋಡಿ ಸ್ನೇಹಿತರೆ, ಇದೇ ಒಂದು ಮನುವಿತಾ ಅನ್ನುವಂಥ ಚಾನಲ್ಲು ನನ್ನ ಒಂದು ಫೋನು ಹ್ಯಾಂಗ್ ಆಗೋದಕ್ಕೆ ಶುರುವಾಯಿತು. ಫುಲ್ ಹ್ಯಾಂಗ್ ಆಗ್ತಾಯಿತ್ತು, ವೀಡಿಯೋನೇ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿಬಿಟ್ಟು ರಿಪೇರಿಗೆ ಅಂತ ಕೊಟ್ಟಾಗ ಅವರು ಏನು ಮಾಡಿದರು, ಫ್ಲ್ಯಾಶ್ ಹೊಡೆದ್ಬಿಟ್ರು ಮೊಬೈಲ್ನ. ಆಗ ಒಂದು ಚಾನಲ್ಲು ಎಲ್ಲ ಫ್ಲ್ಯಾಶ್ ಹೊಡೆದಾಗ ಎಲ್ಲ ಹೋಯ್ತು ನೋಡಿ. ಆಗ ಏನಾಯಿತು ಅಂದರೆ ನನಗೆ ಗೊತ್ತಿರಲಿಲ್ಲ ಈ ರೀತಿ ಎಲ್ಲ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ಸೊ ಜಿಮೇಲ್ ID password ಹಾಕಿದರೆ ಮತ್ತೆ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ ಚಾನಲ್ಲು. ಆದರೆ ನನ್ನ ಒಂದು ದುರದೃಷ್ಟ ಅಂತಲೇ ಹೇಳ್ಬೋದು, ಜಿಮೇಲ್ ID password ನೆನಪೇ ಇರಲಿಲ್ಲ ನನಗೆ. ಒಂದು ನನ್ನ ಮಗ ಅದನ್ನ ಒಂದು ಜಿಮೇಲ್ ಐಡಿನ ನನ್ನ ಮಗ ಒಂದು ಕ್ರಿಯೇಟ್ ಮಾಡಿದ್ದ, ಅವನಿಗೂ ಸಹ ನೆನಪಿರಲಿಲ್ಲ. ಹಾಗಾಗಿ ಜಿಮೇಲ್ ID ಆಮೇಲೆ ಪಾಸ್ವರ್ಡು ಸರಿಯಾಗಿ ನೆನಪಿಲ್ಲ ಅನ್ನೋ ಕಾರಣದಿಂದ ಆ ಚಾನಲ್ ನನಗೆ ಮತ್ತೆ ಸಿಗಲಿಲ್ಲ. ಆ ಚಾನಲ್ ಅಂದರೆ ರಿಕವರ್ ಆಗಲೇ ಇಲ್ಲ, ಎಷ್ಟು ಟ್ರೈ ಮಾಡಿದರೂ ಆಗಲೇ ಇಲ್ಲ ಸ್ನೇಹಿತರೆ. ಸೊ ತುಂಬಾ ಬೇಜಾರಾಯಿತು ನನಗೆ. ಇಷ್ಟು ಕಷ್ಟಪಟ್ಟು ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕಿದ್ದೆ ನಾನು ಅದರೊಳಗಡೆ, ತುಂಬಾ ಬೇಜಾರಾಯಿತು. ಆಮೇಲೆ ಮತ್ತೆ ನಾನು ಮತ್ತೆ ಈ ಒಂದು ಮನುವಿತಾ ಅನ್ನುವಂತಹ ಒಂದು ಮತ್ತೆ ಜಿ ಮನುವಿತಾ ಅಂತಂದು ಹೇಳ್ಬಿಟ್ಟು ನಾನು ಮತ್ತೆ ಚಾನಲ್ನ ಶುರು ಮಾಡಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಒಂದು ಕಡಿಮೆ ಸಮಯದಲ್ಲೇ ಒಂದು ಸಕ್ಸಸ್ ಆಯಿತು, ಮಾನಿಟೈಸೇಷನ್ನು ಸಹ ಆನ್ ಆಯಿತು, ತುಂಬಾ ಖುಷಿ ಆಗ್ತಾಯಿದೆ. ಆದರೆ ಏನಾಗ್ತಾಯಿದೆ ಅಂದರೆ ಆ ಮನುವಿತಾ ಅನ್ನುವಂಥ ಚಾನಲ್ಲು ನನ್ನ ಹತ್ರ ಇಲ್ಲ, ವೀಡಿಯೋನೂ ಸಹ ಆಗ್ತಾಯಿಲ್ಲ ನಾನು. ಆದರೆ ಅದಕ್ಕೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ, ವ್ಯೂಸು ಅಷ್ಟೇ ತುಂಬ ಜಾಸ್ತಿ ಆಗ್ತಾಯಿದೆ. ನನ್ನ ಹತ್ರ ಇಲ್ಲ ಚಾನಲ್ಲು, ಆದರೆ ಯೂಟ್ಯೂಬಲ್ಲಿ ಇದೆ ಆ ಒಂದು ಚಾನಲ್ಲು.
ಆ ಕಾರಣದಿಂದನೇ ಸ್ನೇಹಿತರೆ, ಸರ್ಚ್ ಲಿಸ್ಟಲ್ಲಿ ಮನುವಿತಾ ಅಂತ ಹೊಡೆದ ತಕ್ಷಣ, ಸರ್ಚ್ ಮಾಡಿದ ತಕ್ಷಣವೇ ಆ ಚಾನಲ್ ಬರ್ತಾ ಇದೆ. ಹಾಗಾಗಿ ನಾನು ಈ ಒಂದು ಚಾನಲ್ಗೂ ಅಷ್ಟೇ ಮನುವಿತಾ ಜಿ ಅಂತ ಇಟ್ಟಿದ್ನಲ್ವ ನೇಮನ್ನು, ಅದನ್ನು ಚೇಂಜ್ ಮಾಡಿ Vishala ಕನಸು ಅಂತಂದು ಹೇಳ್ಬಿಟ್ಟು ಮಾಡಿದ್ದೀನಿ ಸ್ನೇಹಿತರೆ ಹೆಸರನ್ನು. ಖಂಡಿತವಾಗಿಯೂ ಮುಂದೆನೂ ಸಹ ಅಷ್ಟೇ ಇದೇ ರೀತಿಯಾಗಿರುವಂತಹ ಒಂದು ಇನ್ಫಾರ್ಮೇಟಿವ್ ವೀಡಿಯೋಗಳನ್ನು ನಾನು ಶೇರ್ ಮಾಡ್ತೀನಿ. ಯಾರಿಗಾದರೂ ನನ್ನ ವೀಡಿಯೋಗಳಿಂದ ಒಬ್ಬರಿಗೆ ಎಲ್ಪ್ ಆದ್ರೂ ಯೂಸ್ ಆದರೆ, ಸೊ ನಾನೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಕ್ಕೂ ಸಾರ್ಥಕ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಿಮಗೆ ಯಾರಿಗಾದರೂ ನನ್ನ ವೀಡಿಯೋಗಳಿಂದ ಯೂಸ್ ಆಗಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ತುಂಬಾ ಖುಷಿಯಾಗುತ್ತೆ ನನಗೆ. ಏಕೆಂದರೆ ಇದೊಂದು ನನ್ನ ಕನಸು ಅಂತಲೇ ಹೇಳ್ಬೋದು ಯೂಟ್ಯೂಬ್ ಚಾನಲ್ ಮಾಡಿರೋ ಅಂಥದ್ದು. ಸೊ ನನಗೆ ಒಂದು ಸಿಗುವಂಥ ಒಂದು ಫ್ರೀ ಟೈಮ್ ಸಿಗೋ ಅಂತ ಕಡಿಮೆ ಸಮಯದಲ್ಲಿ, ಅಂದರೆ ಕೆಲಸ ತುಂಬಾ ಆಗುತ್ತೆ. ನಾವು ಸಹ ರೈತರು, ಮನೆಯಲ್ಲಿ ಕೆಲಸ, ಆಕಳ ಇದೆ ಮನೆಯಲ್ಲಿ, ಇದೆಲ್ಲದನ್ನು ಸಹ ಒಂದು ಕೆಲಸಗಳನ್ನೆಲ್ಲ ಮಾಡಿಕೊಂಡು ಸಿಕ್ಕಿರುವಂಥ ಒಂದು ಫ್ರೀ ಟೈಮಲ್ಲಿ ನಾನು ಈ ಒಂದು ವೀಡಿಯೋವನ್ನು ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರಿಗಾದರೂ ಯೂಸ್ ಆಗ್ಬೋದು ಅಂತ. ಏಕೆಂದರೆ ನನಗಂತೂ ಯಾರ್ದು ಸಪೋರ್ಟ್ ಇಲ್ಲ, ಒಂದು ಯೂಟ್ಯೂಬ್ ಚಾನಲ್ ಮಾಡೋದಕ್ಕಾಗಿರ್ಬೋದು ಅಥವಾ ಮಿಷನ್ಗಳ ಬಗ್ಗೆ ಇನ್ಫಾರ್ಮೇಟಿವ್ಸ್ ಮಿಷನ್ಗಳ ಬಗ್ಗೆನೂ ಯಾರ್ದು ಒಂದು ಎಲ್ಪ್ ಇಲ್ಲ ನನಗೆ, ಯಾರೂ ಹೇಳೋರಿಲ್ಲ. ಹಾಗಾಗಿಬಿಟ್ಟು ಯಾರಿಗಾದರೂ ಯೂಸ್ ಆಗ್ಬೋದು ಕೆಲವೊಂದು ಗೊತ್ತಿಲ್ಲದೆ ಇರೋವಂಥ ಮಾಹಿತಿಗಳನ್ನು ಶೇರ್ ಮಾಡಿದಾಗ ಅನ್ನೋ ಒಂದೇ ಕಾರಣದಿಂದ ನಾನು ಒಂದು ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ ಸ್ನೇಹಿತರೆ ನನಗೆ. ಇಷ್ಟೊಂದು ಜನ ನನಗೆ ಒಂದು ಯೂಟ್ಯೂಬ್ ಫ್ಯಾಮಿಲಿ ಸಿಕ್ಕಿರೋದ್ರಿಂದ ತುಂಬಾ ಖುಷಿ ಆಗ್ತಾಯಿದೆ. ನಿಮ್ಮೆಲ್ಲರ ಸಹಕಾರ, ಆಮೇಲೆ ನಿಮ್ಮ ಒಂದು ಆಶೀರ್ವಾದ ನನ್ನ ಮೇಲೆ ಇರಲಿ. ಮುಂದೆನೂ ಅಷ್ಟೇ ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ಒಂದು ಕಮೆಂಟಲ್ಲಿ ಕೇಳಿ, ನನಗೆ ಗೊತ್ತಿರುವಷ್ಟರ ಮಟ್ಟಿಗೆ ನಾನು ಒಂದು ರಿಪ್ಲೈಯನ್ನು ಮಾಡ್ತೀನಿ ಅಂತ ನಿಮ್ಮಲ್ಲೆಲ್ಲನೂ ಸಹ ಕೇಳ್ಕೊಳ್ತೀನಿ ಸ್ನೇಹಿತರೆ ನಾನು. ಸೊ ಏಕೆ ಒಂದು ಚಾನಲ್ ನೇಮನ್ನು ಚೇಂಜ್ ಮಾಡಿದ್ರಿ ಅಂತಂದು ನಿಮಗೆ ಯಾರಿಗಾದರೂ ಅನಿಸ್ಬೋದಲ್ವ, ಹಾಗಾಗಿಬಿಟ್ಟು ನಾನು ಒಂದು ಕ್ಲಾರಿಟಿನ ಕೊಡೋಣ ಅನ್ನೋ ಕಾರಣದಿಂದ ನಾನೊಂದು ವೀಡಿಯೋನ ಶೇರ್ ಮಾಡಿದೆ. ದಯವಿಟ್ಟು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಮನುವಿತಾ ಅನ್ನುವಂಥ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಡಿ. ಅದರಲ್ಲಿ ತುಂಬ ಒಳ್ಳೆ ವೀಡಿಯೋಗಳಿದ್ದಾವೆ, ಆದರೆ ಏನು ಮಾಡೋದು, ನನ್ನ ಹತ್ರ ಇಲ್ಲ ಅಲ್ವಾ, ಅದು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅದು. ಸೊ ರಿಕವರೇ ಆಗಲಿಲ್ಲ ಆ ಚಾನಲ್ಲು, ತುಂಬ ಬೇಜಾರಾಯಿತು. ಹಾಗಾಗಿ ದಯವಿಟ್ಟು ಈ ಒಂದು Vishala ಕನಸು ಅನ್ನುವಂಥ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದೆನೂ ಇದೇ ರೀತಿಯಾಗಿರುವಂತಹ ಒಂದು ಸಪೋರ್ಟು ನಿಮ್ಮಿಂದ ಸಿಗುತ್ತೆ ಅಂತಂದು ನಾನು ಒಂದು ಭಾವಿಸ್ತಾ ವೀಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.